ಹಾಯ್ ಫ್ರೆಂಡ್ಸ್, ನಾ ಎಲ್ಲಿಗೆ ಹೊಂಟಿಲ್ಲ ಅಂದ್ರೆ ಇವತ್ತ ಇಂಪಾರ್ಟೆಂಟ್ ಕೆಲ್ಸದ ಮ್ಯಾಗ ಹೊರಗೆ ಹೊಂಟೀನಿ. ಅದು ಏನಂತ ನಿಮಗೆ ಮುಂದೆ ಗೊತ್ತಾಕೈತಿ. ನೀವು ಯಾರ ಕೆಲಸ ಇದ್ದವ್ರು ಕೆಲಸ ಮಾಡ್ರಿ, ಕೆಲಸ ಇಲ್ದವ್ರು Kadak Huliya YouTube channel ಒಳಗ ನಾನು ವಿಡಿಯೋ ನೋಡ್ರಿ. Bye friends.
ನಾನು ನಿಮ್ಮೂರಿನ ಗರಿಮೆ ಹುಡುಗಿಯರ ಮನಸ್ಸಕ್ಕದ್ದ ಚೋರ,
ಹಿರಿಮೆ, ಆಂಟಿಗಳ ಮನಸ್ಸಗದ್ದ ಚೋರ,
ಈ ಊರಿನ ಕೀರ್ತಿ ಪತಾಕೆ ಪುಟ್ಟರಾಜ್ ಮಾತಾಡಕತ್ತೀನಿ.
ಹಾ ಹಾ ಹೌದಲ್ಲ?
ವಿಷಯ ಏನಪ್ಪಾ ಅಂತಂದ್ರ, ಇಲ್ಲಿ ಮಠ ತೊಂಬತ್ತೆಂಟು ಮಂದಿ ರಿಜೆಕ್ಟ್ ಮಾಡ್ಯಾರ ಮಾಡ್ಯಾರ ಈಗ ಏನದ, ನಾಳೆ ಕನ್ಯಾ ನೋಡಕ್ ಹೊಂಟೀವಿ.
ಏನಪ್ಪಾ? ಮಾಡ್ಯಾರಲ್ಲ, ಮಾಡ್ಯಾರ ಮಾಡ್ಯಾರ. ಹಾ ಹೊಂಟಿರಲ್ಲ?
ಬೀಗ್ರ ಏನಾರ ಊರ್ ಕಡೆ ಬಂದಾಗ ಊರನ್ನ ಮಂದಿ ಹುಡುಗ ಉಡಾಳದಾನು, ದಾರು ಕುಡಿತಾನು, ಇಸ್ಪೀಟ್ ಆಡ್ತಾನು, ಹುಡುಗಿಯರ್ ಕಂಡ್ರ ಕಣ್ಣು ಹೊಡಿತಾನು, ಎಲ್ಲಿ ಬೇಕಲ್ಲಿ ಸಿಗರೇಟ್ ಸೇತ್ತಾನು, ಹಿಂಗ ಏನ್ರ ಹೇಳಿ ಲಪಡ ಎಬ್ಸಿದ್ರಪ್ಪ ಅಂದ್ರ ನಾಳೆ ಜೇರ್ ಕಡ್ತಾ ಹೆಣ್ಣವ್ರು ಹೆಣ್ಣು ಕೊಡ್ಲಿಲ್ಲ ಅಂದ್ರ ನಾ ಏನ್ ಊರನ್ನ ಮಂದಿನ ಚಂದ ಮಾಡೋದಿಲ್ಲ.
ಬಂದಾಗ ಹಾ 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 ಹೌದು, ಹಾ ಹಾ ಹೌದು, ಹಾ ಹಾ ಮಾಡಬೇಡ.
ಈಗ ಹೇಳಕತ್ನಿ, ತಿಳ್ಕೊಂಬಿಡ್ರಿ.
ಹಾ ಹಾ
ಏ ಬಂದ್ ಮಾಡ್ಲಿ.
ಪುಟ್ಟ, ಇವ್ ನಾವು ಎಲ್ಲಾರು ಮುಂಜಾನೆ ಅನೌನ್ಸ್ ಮಾಡ್ತಾರೆ, ನೀ ಯಾಕೆ ರಾತ್ರಿ ಮಾಡ್ತಿ?
ಹಾ ಹೌದು. ಏ ಹಗಲತ್ ಹೇಳಿದಪ್ಪ ಅಂತಂದ್ರ ಊರನ್ನ ಮಂದಿ ಎಲ್ಲ ಚಪ್ ಚಪ್ಪಲ್ ಹೊಡಿತಾರ ನಮಗ. ನಡಿ ಪಟ್ಟನ್ ಜಾಗ ಖಾಲಿ ಮಾಡ್ರು.
ಚಾ ಕುಡಿಸ್ತೆ?
ಕುಡಿಸ್ತೀನಿ ಹೇಳಿ,
ಕರೆ ಹೇಳ, ಚಾ
ಕುಡಿಸ್ತೀನೋ ನಡಿ.
ಕರೆ ಕರೆ ಹೇಳು.
ಅವ್ನು ಎಲ್ಲ ಚಪ್ಪಲಿ ಹೊಡ್ಸಂಗ್ ಕಾಣ್ತೀನಿ, ಪಟ್ಟ ನಡಿ ಒಲೆ.
ಆತ ಆತ ಇವ್ನವ್ನು ಹಂಗ್ಯಾಕೆ ಎಮ್ಮೆ ಗೊತ್ತಿದ್ದಾರ ಗತೆ ಮಾಡ್ತಿ?
ಹಾಯ್ ಫ್ರೆಂಡ್ಸ್, ನಾ ಇವತ್ತು ಹೋಗಿ ಕೆಲಸ ಭಾಳ ಚಲೋ ಆಗೈತಿ, ಅದು ನಿಮಗೂ ಇಷ್ಟ ಆಗೈತೆ ಅಂತ ಅನ್ಕೋತೀನಿ. ನಾ ವಿಡಿಯೋ ಯಾಕೆ ಮಾಡ್ತೀನಪ್ಪ ಅಂದ್ರೆ, ನಾ ಏನ್ ಲೈಕ್ ಫಾಲೋವರ್ಸ್ ಸಂಬಂಧ ವಿಡಿಯೋ ಮಾಡಲ್ಲ. ನಾ ದಿನ ಏನ್ ಮಾಡ್ತೀನಿ ಅದನ್ನ ತೋರ್ಸಿದ್ರ ಸಲ ನಿಮಗೆ ವಿಡಿಯೋ ಮಾಡ್ತೀನಿ. ಬಾಯ್ ಫ್ರೆಂಡ್ಸ್, ಇನ್ನು ನಮ್ಮ ಮನೆಗೆ ಹೋಗುವ ಹಾದಿ ತೋರಿಸ್ತೀನಿ, ಬನ್ನಿ ಫ್ರೆಂಡ್ಸ್.
ದೋಸ್ತ ಒಂದ್ ಹಾಡಾಡ್ಲೆ.
ಹಾ ಗಿಚ್ಚನಂಗ ಬಿಡು.
ತಿಂದಾರ ಅಗಸಿ ಹಿಂಡಿ, ಹುರಿದಿತ್ತ ನಿನ್ನ ಕುಂಡಿ, ಬೆಳತಾನ ಬಾಗ ಬಂಡಿ, ಹಿಡ್ದಿಯೋ ಹಳ್ಳಿ ದಂಡಿ.
ಏ ಹೋಗೋ ಡ್ಯಾಶ್ ಮಗನ.
ಮಗನ ನನಗ ಭಯ ಹಂಗದ್ಯಾ ನೀ?
ಯಪ್ಪು, ನಾನ್ ನಿನಗ್ ಬೈದ್ನೆ?
ಮತ್ತಿನ್ಯಾಗ ಏನಂದಿ?
ಡ್ಯಾಶ್ ಮಗನ ಅಂದ್ರ ಬೈದಂಗನ?
ಮತ್ತೇನು?
ಡ್ಯಾಶ್ ಇರೋ ಜಾಗದ ಪಗದಾಗ ನೀ ಯಾಕೆ ಹೊಲಸ ಹಾಕೋತಿ? ಚಲೋ ಪದ ಹಾಕೋ.
ಹ್ಮ್ ಆಯ್ತಾಳ ಮಲಕ, ಬಾ. ಸುಮ್ಮನೆ ಯಾಕೆ ತಲೆ ಕೈ ಹಾಕ್ತಿ?
ಅಣ್ಣೆ ಅಣ್ಣೆ ಅಣ್ಣೆ.
ಬಂದಪ್ಪ ಇವ್ನವ್ ನಿಮ್ಮ ಊದು ಬಸುಡಿಕೆ ಏನಂತ ಕೇಳು.
ಏ ಯಾಕೊಲೆ ಹಂಗ್ಯಾಕೆ ಹೋಯ್ಕೋತ್ ಬರಾಕತ್ತಿ?
ಹಾಯ್ ಫ್ರೆಂಡ್ಸ್, ಅಣ್ಣನ ಅಣ್ಣ ಅನ್ಲಕ್ಕಾಗ್ಲಾರ್ದ ಏನು ಹೆಣ ಅನ್ಬೋದಾ ಫ್ರೆಂಡ್ಸ್?
ಅವ್ನು ತಂದು ಬಿಡ್ತಾನೆ ಇದೊಂದು. ಹಾಯ್ ಫ್ರೆಂಡ್ಸ್, ಇಲ್ಲಿ ಹಂದಿ ಹೊಲಸ್ ತಿನ್ನಕತ್ತೈತಿ ನೋಡಿ ಫ್ರೆಂಡ್ಸ್, ಹೆಂಗ ತಿನ್ನತ್ತ ನೋಡಿ ಫ್ರೆಂಡ್ಸ್. ನೀನು ಆ ಕಡೆ ಹೇಳ್ ತಿನ್ಕೋತ ಹೋಗ್ಬಿಡು. ನೋನು
ನಂಗೆ ಅನ್ಬೇಡ, ಅವ್ರು ನಮ್ಮ ಫ್ಯಾಮ್ ಅದಾರ,
ಪ್ಯಾಮ ಪ್ಯಾಮ್ ಅಂದ್ರೇನು ಒಲೆ?
ಅಂದ್ರ ನಮ್ಮ ಇನ್ಸ್ಟಾಗ್ರಾಮ್ ಫ್ಯಾಮಿಲಿ ಅವರು.
ಅಂದ್ರ ನಾವೇನು ಯಾರ ನಾವು?
ಇಲ್ಲಣ್ಣ, ನೀವು ಫ್ಯಾಮಿಲಿ ಅಂದ್ರೆ ಅವ್ರು ಬೇರೆ ನೀವು ಬೇರೆ.
ಹೌದಾ?
ಹಾ
ಹ್ಞೂ, ಅದೇನೋ ಇನ್ಸ್ಟಾ ಫ್ಯಾಮಿಲಿ ಅಂದಿಲ್ಲ, ಎಷ್ಟು ಮಂದಿ ಅದಾರ?
ಹಾ
ಈ ಮುಸುಡಿಗೆ ಹತ್ತು ಮಂದಿ ಇರೋದ ದೊಡ್ಡದು ಅಂತ ಅದ್ರಾಗ ನಾನಾ ಫಾಲೋ ಮಾಡಿಲ್ಲ.
ಹಾ
ಮಂದಿ ಏನ್ ಮಾಡ್ತಾರ ಶೇಂಗಾ?
ಲೇ ಮಬ್ಬಸ್ಲಿಕ್ಕೆ ಮೊದಲು ಹೋಗಿ ನನ್ನ ಐಡಿ ಚೆಕ್ ಮಾಡ, ಹಂದಿ ಮುಕ್ಕಳಿ ಅಂತ ಮಾರ್ಯವಣ.
ಯಾಕೋಲೆ ಯಾಕೆ ಬಾ ತೊಗೊಂಡ್ ತುರ್ಕಂದ ಏನ್ ಮಗನ?
ಹೋಲ್ ಬಿಡು ಅಲ್ಲೇ ಸಣ್ಣದೈತಿ ಹುಡುಗ.
ಅಲ್ಲಲೇ ಅಂದ್ರ ನೋಡು ನನ್ನ ಮುಖ ಹಂದಿ ಮುಕ್ಳಿ ಮಾರಿ ಇದ್ದಂಗ ಐತೇನ?
ಹಾ ದಿಟ್ಟಿಸ್ ನೋಡಿದ್ರ ಹಂಗ ಕಾಣತಿ ಬಿಡು.
ನೀನ್ ನೋಡ್ ನೀನು ಹಂಗಂತ ಅಲ್ಲೇ ನನಗ.
ಏ ಹೋಲ್ ಬಿಡು ಹೇಳ್ತೀನಿ. ಹೇ ಮಯ್ಯ ಸೀದಾ ಮನೆಗೆ ಹೋಗಿ ಹೊತ್ತಾಗೈತಿ.
ಹಾ ತಡಿ ಸ್ವಲ್ಪ ನನ್ನ ಮಗಗೆ ನನ್ನ ಫಾಲೋವರ್ಸ್ ತೋರಿಸ್ತೀನಿ
ಏ ತೋರ್ಸಲೇ ತೋರ್ಸ, ಇವ್ ಅವ್ನ ತತ್ತಿ ಅಂತ ಮಾರಿ ಅವನ.
ನೋಡಿಲ್ಲಿ.
ನೂರ ಒಂದ್ ಮಂದಿ ಅಷ್ಟ ಅದಾರ ಇವಂಗ. ಯವ್ವ ಮತ್ತೆ ಜಿಗದಾರ ಬಂದ ನನ್ನ ಆಡಿ ಚೆಕ್ ಮಾಡ ಅಂತೇಳಿ.
ಹೌದಾ ಅಲ್ಲಿ ತಮ್ಮ, ಇನ್ ಮ್ಯಾಲಿಂದ ಇನ್ಸ್ಟಾಗ್ರಾಮ್ ಫಾಲೋವರ್ ಜಾಸ್ತಿ ಆಗ್ಬೇಕಂದ್ರ ಒಂದ್ ಕೆಲಸ ಹೇಳ್ತೀನಿ ಕೇಳ. ಏನಿಲ್ಲ, ಅಂಗಿ ಚಡ್ಡಿ ಬಿಚ್ಚಿ ನಿಕ್ಕರ್ ಮೇಲೆ ಡ್ಯಾನ್ಸ್ ಮಾಡಿದ್ ವಿಡಿಯೋ ಅಪ್ಲೋಡ್ ಮಾಡ, ಪಕ್ಕಾ ಫೇಮಸ್ ಅಕ್ಕಿ ನೀನು.
ಏ ಹೋಗೋ ಮರೆ, ಹಂಗ್ ಮಾಡಿದ್ರೆ ಮಂದಿ ಅನ್ ಸುಮ್ಮಿರ್ತಾರನ?
ನಾ ಸುಳ್ಳು ಹೇಳಿದ್ರ ಬೇಕಾದ್ರ ಇನ್ಸ್ಟಾಗ್ರಾಮ್ ಹಿಸ್ಟ್ರಿ ತೆಗೆದ್ ನೋಡು, ಯಾರೆಲ್ಲ ಅಂಗಿ ಚಡ್ಡಿ ಬಿಚ್ಚಿ ಡ್ಯಾನ್ಸ್ ಮಾಡಿ ಅಪ್ಲೋಡ್ ಮಾಡ್ಯಾರ ನೋಡು, ಅವ್ರು ಎಷ್ಟೋ ಮಂದಿ ಫೇಮಸ್ ಆಗ್ಯಾರ ಮಗನ.
ಹೌದಾ ಏನ್? ನನಗಿದು ಎಲ್ಲ ಗೊತ್ತಾ ಇರ್ಲಿಲ್ಲ ನೋಡು. ಹಿಂಗ್ ಹಿಂಗ ಏನ ಆಶೀರ್ವಾದ ಮಾಡ್ಯಾನ ನನಗ.
ತಿಳ್ಕೊಬೇಕ್ಲೇ ತಮ್ಮ. ಹ್ಮ್ ತಂದೆ ಆಗೋ ಬಗ ಕಳದ್ನಲ್ಲಿ
ತಪ್ಪಾಯ್ತಣ್ಣ, ಮಿಸ್ಟೇಕ್ ಟಚ್ ಆಯ್ತು. ನಾ ಏನ್ ಮನೆಗೆ ಹೋಗ್ತೀನಣ್ಣ.
ಮನಿಗ್ ಹೋಗ್ಲಿ, ಎಲ್ಲಿಂದ ಬರ್ತಿರ್ಲೇ ನೀವೆಲ್ಲ?
ಮುಟ್ಟು ನಾ ಅದಿನ್ ತಗೋ, ನೀ ಯಾಕೆ ಚಿಂತೆ ಮಾಡ್ತಿ?
ಆ ದೋಸ್ತ ದೋಸ್ತ ನಿಮ್ಮಂತರ್ ಇರೋದಕ್ಕ ಸ್ನೇಹ ಅನ್ನೋ ಪದ ಇನ್ನ ಅಮರವಾಗೈತಿ.
ಹಾ ಹಾ ಹೇಳು. ಹೌದು ದೋಸ್ತ ಹೌದು.
ಚಪ್ಪಲ್ ಮಾರಿಸ್ಕೊಳ್ಳಿ ಮಗನ, ನಡಿ ಹೋಗೋಣಂತ ಬಾ.
ಹಾ ನನ್ನ ಮಾರಿ ಚಪ್ಪಲ್ ಇದ್ದಂಗ ಐತೆ.
ಏ ಮತ್ತ ಅದನ್ನ ಕೇಳ್ತೀನಿ ಲೇ ಚಿತ್ರಿ ಕೆಚ್ಚೋ, ಬಾ ಸುಂಬ.
ಇವ್ ಅವ್ನು ಎಟ್ರ ಬಾಸಿದಾಗ ಬೈತಾನೋ ಮರ.
ಈ ಹೆಣ್ಮಗಳ ಸಂಘದಾಗ ಸಾಲ ತಗೊಂಡು ನಾವು ಫೋನ್ ಹಚ್ಚಿದ್ರೆ ಫೋನ್ ಎತ್ತಲಾರ, ನಾ ಅಲ್ಲಿ ಅದೀನ್ರಿ ಇಲ್ಲಿ ಅದೀನ್ರಿ, ಇದಕ್ಕೆ ಹೋಗಿನ್ರಿ ಅದಕ್ಕೆ ಹೋಗಿನ್ರಿ ಅಂತ ಹೇಳ್ತಾಳೆ. ತಡಿ ಇವನು ಅವನು ಮಾಡ್ತೀನಿ.
ಯವ್ವಾ, ಸಂಗಸರ್ ಇದ್ದಂಗ ಅದಾನ. ಹೊಕ್ಕೇನಿ. ಯವ್ವಾ ಯವ್ವಾ, ಸಂಗಸರ್ ಬಂದ
ಅಲ್ಲ, ಈ ಹೆಣ್ಮಗಳು ಏನಾಗ್ರ ಇಲ್ಲೇ ಕಾಸು ಹುಡುಗಾಕತ್ತಿದ್ಳು. ಈಗ ನಾ ಬಂದಿನಂತ ಹೋದಳು, ಎಲ್ಲಿಗೆ ಹೋದಳು ನೋಡು ಅವನು. ತಡಿ ಮಾಡ್ತೀನಿ. ಅಕ್ಕೋರ ರೀ, ಅಕ್ಕೋರ ಸತ್ತ ನೋಡಿ
ರೀ ಸರ, ಅವ್ರು ಊರಾಗಿಲ್ರಿ, ಸಿಂಗಾಪುರ್ಕ್ ಹೋಗ್ಯಾರ್ರಿ.
ಎಲ್ಲಿ ಹೋಗ್ಯಾರ್ರಿ?
ಸಿಂಗಾಪುರ್ ರೀ, ಸಿಂಗಾಪುರ್ಕ್ ಹೋಗ್ಯಾರ.
ಸಿಂಗಾಪುರಕ್ಕ? ಅಲ್ಲಿ ಶಂಕ ಹರ್ಯಾಕ ಹೋಗ್ಯಾರನ್ರಿ?
ಅಯ್ಯ, ಅದ್ ನಮಗ್ ಗೊತ್ತಿಲ್ ಬಿಡ್ರಿ ಸರ.
ಮತ್ ನೀವ್ಯಾರ್ರಿ?
ನಾನ ನಾನ ಅವ್ರ ತಂಗಿ ಅದನ್ರಿ.
ಹಾ ಏ ಜರ ಹೊರಗೆ ಬಂದು ಮಾತಾಡ್ರಿ ಇಲ್ಲಿ.
ಯವ್ವ ಬ್ಯಾಡ್ರಿ ಸರ, ನಾ ನೋಡಾಕ ಸೇಮ್ ನಮ್ಮ ಅಕ್ಕನಂಗ ಅದನಿ. ಮತ್ ನೀವ್ ನಮ್ಮ ಅಕ್ಕ ಅಂತ ತಿಳ್ಕೊಂಡ ನನ್ನ ಅಂತಕ ಸಾಲ ಕೇಳಿದ್ರ ನಾ ಎಲ್ಲ ಕೊಡ್ಲಿ? ಬ್ಯಾಡ ಹೋಗ್ರಿ ಸರ, ಹೋಗ್ರಿ.
ಏ ಸಂಘದ ರೊಕ್ಕನ ಕೇಳಕ್ ಬಂದಿಲ್ಲ ಬೇ. ನಿಮ್ಮ ಅಕ್ಕ ಹೋದ ವಾರ ಸಾಲ ಕೇಳಿದ ಸಂಘದಾಗ ಪಾಸ್ಬುಕ್ ಜಮಾ ಆಗಿದ್ದು ಅಂತ ಅದಕ್ಕೆ ನೋಡಕ್ ಬಂದಿದ್ದೆ ರೀ. ಸಿಂಗಾಪುರದ ನಡಿ ಜಲ್ದಿ ಬಂದ್ರಿ.
ಆದ್ರಿ ಹಂಗ ಸ್ವಲ್ಪ ಕಾಮಿಡಿ ಮಾಡೀನ್ರಿ ಸರ.
ಹಂಗೆ ಕಾಮಿಡಿ ಮಾಡೀನ್ರಿ. ಕಾಮಿಡಿ ಮಾಡೋದ ಮಾಡೋದ್ ಬಿಟ್ಟು ಪಂಚ್ ಪಂಚ್ ಎಲ್ಲ ಡೈಲಾಗ್ಗಳು ಪಂಚರ್ ಮಾಡಿ ಅವನವನು ಪಂಚ್ ಎಲ್ಲ ಡೈಲಾಗ್ ಸೇರಿಸಿ ಸ್ವಲ್ಪ ಕಾಮಿಡಿ ಮಾಡೀನ್ರಿ. ನಾಚಿಗೆರ ಬರ್ತಿಲ್ಲ ಬೇ ನಿನಗೆ?
ಆತಾದ ನಕ್ಕಿದ್ ಸಾಕ ತಗೋರಿ, ಪಟ್ಟನ ಪಾಸ್ಬುಕ್ ತಗೊಂಡ ಪಟ್ಟನ ರೊಕ್ಕ ಹಾಕ್ರಿ.
ಏನ್ ನಾಟಕ ಮಾಡ್ತಿ ಬೇ ನೀನು? ಅಲ್ಲ, ನೀನು ನಿನ್ನ ದೊಡ್ಡ ಆಕ್ಟರ್ ಅನ್ಕೊಂಬಿಟ್ಟೆ ಹೆಂಗ? ನಾನೊಬ್ಬ ಕಲಾವಿದನಿ, ಸ್ವಲ್ಪ ಅವಕಾಶಗಳು ಕಡಿಮೆ ಅದಾವ. ಅಲ್ಲ, ಕೊಡೋ ರೊಕ್ಕ ಕೊಡು ಅಂತಂದ್ರ ಅವ್ನು ಅವನು ಸಿಂಗಾಪುರಕ್ಕೆ ಹೋಗಿನಿ ಪಂಡ್ರಾಪುರಕ್ಕೆ ಹೋಗಿನಿ ಅಂತ ಹೇಳ್ತಿರಲ್ಲ, ಅವ್ನು ಅವ್ನು ನಾಚಿಗೆರ ಬರ್ತಿಲ್ಲ ನಮಗ. ಮತ್ತೇನ್ರ ಕೇಳ್ಕೊಳ್ಳೋಣ, ನಾ ಹಾಕಲ್ರಿ ತಂಗಿದೀನಿ ಅಂತ ಹೇಳ್ತೀರಿ. ಏ ಅವ್ನು ಅವನ ರೊಕ್ಕ ಸಾಲ ಕೊಡ್ರಿ ಬೇ.
ಆತ್ ತಗೋರಿ ಸರ, ಮುಂದಿನ ವಾರದಂಗ ಕೊಡ್ತಾನಲ್ರಿ.
ಇವತ್ತು ಬೆಕ್ಕಾದಾಗ್ಲಿ ನೀ ರೊಕ್ಕ ಕೊಟ್ಟಿಂದನ ನಾ ಇಲ್ಲಿಂದ ಹೆಜ್ಜೆ ಕಿತ್ತವ, ಅಲ್ಲಿ ಮಠ ನಾ ಇಲ್ಲೇ ಕುಂದ್ರ ಅವ್ನು ಬೆಕ್ಕದಲ್ಲಿ ಇವತ್ತು
ಅಂತ ನಾ ಸಾಯಿ ಮಠ ರೊಕ್ಕ ಕೊಡಂಗಿಲ್ಲ, ಅದೇನ್ ಮಾಡ್ಕೋತೀಯ ಮಾಡ್ಕೊ ಹೋಗ.
ರೊಕ್ಕ ಕಟ್ಟಕಲಿಕಂದ್ರೆ ಯಾಕೆ ಸಾಲ ತಗೋತೀರಿ ಬೇ ನೀವು?
ತಿಂಡಿ ಹೆಚ್ಚಾಗಿತ್ತು ಅದಕ್ಕ ರೊಕ್ಕ ಸಾಲ ತಗೊಂಡನಿ.
ಬೇ ಚಂದ ಮಾತಾಡಿ ಬೇ, ನೀ ತಿಂಡಿ ಗಿಂಡಿ ಅನ್ನೋಕ್ ಹೋಗ್ಬಣ್ಗ.
ನಿನಗೇನ ಚಂದಾಗೆ ಮಾತಾಡೋದು? ನನ್ನ ತಿಂಡಿ ನನ್ನ ಇಷ್ಟ, ನಿಂಗೇನ?
ಬೇ ಸಾಲದ ರೊಕ್ಕ ಕೊಡ್ಲಿಲ್ಲ ಅಂದ್ರೆ ಮನೆ ಹರದು ಬಿಡ್ತ ನೋಡು ಮತ್ತೆ.
ಯವ್ವ, ಇಲ್ಲಿ ಯಾರು ಹೇಳಾರು ಕೇಳಾರು ಇಲ್ಲೇನ? ಈ ಸಂಘದವ್ ಬಂದ ನನ್ನ ಹಾ
ಏ ಏನ್ ಮಾತಾಡ್ತಿ ಬೇ? ನಾ ಇನ್ನ ಏನು ಮಾಡಿಲ್ಲ, ಏನು ಏನ್ ಹೇಳ್ತಿ?
ಇಲ್ಲ ಇಲ್ಲ ಇಲ್ಲ, ನನ್ನ ಮನಿನ ಹರಾಜ್ ಹಾಕ್ತಾನಂತೀವ ಭಾಡ್ಯ.
ನಿನ್ನ ಮಾತು ಕೇಳಾರಿಲ್ಲ ಯಾರು ಇಲ್ಲ, ಯಾಕಂದ್ರೆ ಸುತ್ತಮುತ್ತ ಮನೆಯವ್ರು ಎಲ್ಲಾರು ನಮ್ಮ ತಾಲಿ ಸಂಘ ಸಾಲ ತಗೊಂಡಾರ.
ಹೌದಾ?
ಹಾ ಬರಂಗಿಲ್ಲ.
ಇಲ್ಲಿ ಯಾರು ಬರಂಗಿಲ್ಲ? ಹಂಗಂದ್ರ ನೋಡಿಲಿ, ನಾನು ಇದನ್ ತಗೊಂಡ ಸಾಯ್ತೇನೆ.
ನಾನು ಈ ಹಗ್ಗ ತಗೊಂಡು ಉರ್ಲಕ್ ಹೋದಾಯ್ತಿರ ನನಗ.
ಹಂಗ ಹಂಗಂದ್ರ ನಾನು ರೊಕ್ಕ ಕೊಡಕ್ ಆಗಂಗಿಲ್ಲ. ಹೋಗ, ಏನ್ ಮಾಡ್ತೀಯ ಮಾಡು.
ಬೇ ಬೇ ಏನ್ ಮಾಡಕತ್ತಿ ಬೇ?
ಬಾ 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 ಬಾ
ಇವ್ನು ಅವ್ನ್ ಸಾಲ ಕಟ್ಟಕಲ್ಲಿಲ್ಲ ಅಂದ್ರೆ ಯಾಕೆ ತೋತಿರಿ ಬೇ ರೊಕ್ಕ? ಯಾಕೆ ತಗೋತೀರಿ?
ಬಾ.
ಮಂದಿರ ಹಂಗ ಕರೀತಾರ, ನಾ ಸಂಘ ಸಾಲ ತುಂಬ್ಕೊಳ್ಳೋದಿನಿ, ಹುಚ್ಚಿ ಹಂಗ ಕರಿಬಾರ ಸುಮಿರ್ರಿ.
ಏನ ರೊಕ್ಕ ಬೇಕಾ ನಿನಗ? ರೊಕ್ಕ ಬಾ, ಕೊಡ್ತಾನ ರೊಕ್ಕ. ತಗೋಬಾಲ ರೊಕ್ಕನ.
ಏ ಸಾ ಏ ಸಾಯ್ತಾ ನೋಡಿ ರವಣಿಕೆ.
ಏ ಏ ನಿಮ್ಮ ಮೌನ ತಗೋಬಾಲ ರೊಕ್ಕ, ಹಿಳಿ ರೊಕ್ಕ.
ಇವ್ರಿಗೆ ಸಾಲ ಕೊಟ್ಟು ನಾವ ಚಪ್ ಚಪ್ಪಲ್ ಹೊಡ್ಕೊಳ್ಳೋ ಬಳೆ ಬಂದದ. ಬ್ಯಾಡವ ನಿನ್ ರೊಕ್ಕ ನಿನ್ ತಲೆ ಇಟ್ಕೋ. ಹೊಂಟೆ ಹೊಂಟ ಬುಟ್ಟಿಗ ಹೊಂಟನ.
ಆತ ಹೋಗ, ನಾ ಕರೆದ್ ಸಾಲ ಕೊಡು ಮಟ ಮನಿ ಅಂತ ಬರ್ಬೇಡ ನೀನ.
ಥೋ, ಇವನು ಅವನು ಮೊದಲಿಗೆ ಕೆಲಸ ಬಿಟ್ಟು ಬಿಡ್ಬೇಕು. ಇವನು ಅವನು ಸುಮ್ಮ ಎಲ್ಲಾರು ಗೌಂಡ್ಯಾರ ಕೈ ಕೆಲಸಕ್ಕೆ ಹೋದ್ ಭಾಳ ಚಲೋ. ಇವ್ ನಾವು ಇವ್ರ ತಲೆ ಸಾಲ ಕೇಳದಂತ ಅವ್ನು ಕಾಲ್ ಕಾಲ ಮರಲಿ ಬಡಸ್ಕೊಳ್ಳೋದಂತ. ಇವ್ ನಾವು ನನ್ನ ಮದುವೆ ತಡಿ ಮೊದಲ ಎಲ್ಲ ಕೆಲಸ ಬಿಟ್ಟು ಸುಮ್ಮನೆ ನಾನು ಹೆಂಡತಿ ಜೊತೆ ಮನ್ಯಾಗ ಸುಯಿಂಕ್ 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 ನಾ ಬಾಂಡೆ ತಗೊಂಡ್ ಕೂತ್ ಬಿಡ್ತೀನಿ.
ರಾಮನಂತ ಗುಣದವ ಯಾರಿಗೆ ನನದವ, ಬಾಳ ಇಷ್ಟ ನನಗ ನನ್ನ ಮಿಸಿ ಮಾವ, ನಮ್ಮತ್ತಿ ಮಾವಗ ಸಣ್ಣವ, ಸಾಯುತನ ನಿನ್ನವ.
ಅಮ್ಮವ್ರ ಅಮ್ಮವ್ರ ಅಕ್ಕೋರ ರೀ ಅಕ್ಕೋರ. ಅವ್ನು ಕಿವರ ಕೇಳ್ತಲ್ಲ ಮರಿ ಅವ್ರಿಗೆ. ಏ ಹುಡುಗಿ,
ಯಾರ್ ಬೇಕ್ರಿ ಅಂಕಲ್?
ಅಂಕಲ ಯಾರ ರವಿ ಅಂಕಲ?
ನೀವೇ ರೀ ಅಂಕಲ್.
ಇವ್ ನಾವು ಜರ ಕರ್ರಗದಿನ ಅಂತ ಹೇಳಿ ಊರಾಗಿರೋ ಹುಡುಗಿಯರೆಲ್ಲ ನನಗೆ ಅಂಕಲ್ ಅಂಕಲ್ ಅನ್ನತ್ ಬಿಟ್ರೆ. ಅಂಬೂಜವ್ರ ಅದ್ರ ಕರ್ರಿ, ಅಂಬೂಜವ್ರು.
ಕರಿತೀನಿ ಇರ್ರಿ.
ಹಾ ಕರ್ಕೊಂಬರ್ರಿ ಕರ್ಕೊಂಬರ್ರಿ.
ಯವ್ವಾ.
ಹ್ಮ್ ನಾವು ಸಟಕ್ಕನ ರೊಕ್ಕ ಸುಮ್ಮನೆ ಪಟ್ಟನ ಜಾಗ ಖಾಲಿ ಮಾಡಿಬಿಡ್ಬೇಕು, ಇಲ್ಲಾಂದ್ರೆ ಮುತ್ಯಾರ ಅಂದ್ಬಿಡ್ತಾರ.
ಯಾರ್ರೀ ಸರ, ಯಾರ್ ಬೇಕಿತ್ರಿ?
ನೀವ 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 ಬೇಕಿದ್ರಿ ನೀವ
ಇಷ್ಟ್ ಜಲ್ದಿ ಒಂದ್ ವಾರ ಆತ್ರಿ?
ಕೊಡ ಸಾಲ ಕೊಡ ಅಂತಂದ್ರೆ ಒಂದ್ ವಾರ ಆತ್ರ ಒಂದ್ ದಿನ ಆತ್ರ ಅಂತ ಅಂತೇಳಿ ನಮ್ಮ ಮನಿ ಜೀವ ತಿಂತೀರಿ ನೀವು.
ಯಾಕ್ರಿ ಸರ, ನಾವ್ ವಾರ ವಾರ ಕರೆಕ್ಟಾಗಿ ಕಟ್ಟಿವಿಲ್ರಿ?
ಏ ಕೊಡ್ತೀರಲ್ಲವ
ಇದೊಂದ್ ವಾರ ಬಿಡ್ರಿ, ಮುಂದಿನ ವಾರ ಕರೆಕ್ಟಾಗಿ ಕಟ್ತೀವ್ರಿ ನಾವ್.
ಅಮ್ಮರ ಅದಂಗ ಆಗಂಗಿಲ್ರಿ. ನಾವು ಸಾಲ ಕೊಡ್ಬೇಕ್ರ ಮಲ್ಲ ಹಿಡಿತಲ್ರಿ ನಿಮ್ಗೆ, ವಾರ ವಾರ ಕಟ್ಬೇಕು, ಮಿಸ್ ಮಾಡಂಗಿಲ್ಲ ಅಂತ ಹೇಳಿರ್ತೀವಿಲ್ರಿ.
ಹೇಳಿರ್ತೀರಿ, ನಾವ್ ಇಲ್ಲ ಅಂತ ಅನ್ನಕತ್ತಿಲ್ಲ. ಈಗ ನನ್ ಕೈಯಾಗ ರೊಕ್ಕಿಲ್ಲ, ನಾವ್ ಎಲ್ಲಿಂದ ಕಟ್ಟನ್ರಿ?
ಎಲ್ಲಿಂದ ತಂದ್ಕೊಳ್ಳಂದ್ರ ನಾವೇ ನೋಡ್ಬೇಕ್ರಿ. ಒಂದ್ ಚಾಪೆ ಕೊಟ್ಟು ಬಿಡ್ರಿ, ಸುಮ್ಮ ಇಲ್ಲಿ ಹಾಸ್ಕೊಂಡ್ ಮಕ್ಕೊಂಬಿಡ್ತೀನಿ ಉದ್ದಕ್ಕ.
ಯಾಕ್ರಿ ಸರ ಹಿಂಗ್ಯಾಕ್ ಹೇಳಕತ್ತೀರಿ? ಗಂಡ್ ಮಕ್ಳ ಮನಿ ನೀವ್ ಹಿಂಗ ತಪ್ಪಾಕತ್ತಲ್ರಿ?
ಏನ್ ತಪ್ಪಾಕೇತ್ರಿ? ಕೊಡೋ ರೊಕ್ಕ ಕೊಟ್ರ ನಾವ್ಯಾಕೆ ತಪ್ಪು ಮಾತಾಡ್ತೀವಿ?
ಅಂದ್ರ ನೀವು ನಮ್ ಮನ್ಯಾಗ ಯಾರ್ ಸತ್ರು ರೊಕ್ಕ ಕಟ್ಬೇಕಂತೀರಿ?
ಕಟ್ಬೇಕ್ರಿ, ಕಟ್ಬೇಕು. ನಮ್ಮ ಸಂಘದ ರೂಲ್ಸ್ ಹಂಗದಾವ.
ಹಂಗಾದ್ರ ಇದೇ ಮಾತ್ ನೀವು ಪೊಲೀಸ್ ಸ್ಟೇಷನ್ ಬಂದ್ ಹೇಳ್ತೀರಿ?
ಪೊಲೀಸ್ ಸ್ಟೇಷನ್ಗೆ ಯಾಕೆ ಬಂದ್ ಹೇಳ್ಬೇಕ್ರಿ?
ಮತ್ತೇನ್ರಿ, ನಮ್ ಕೈಯಾಗ ರೊಕ್ಕ ಇಲ್ಲ ಈಗ, ಎಲ್ಲಿಂದ ಕೊಡನ್ರಿ ರೊಕ್ಕ ಕೊಡ ಅಂದ್ರ?
ಎಲ್ಲಿಂದ ಕೊಡ್ಲಂದ್ರ ಈ ಮನಿ ಮಾರಿ ಕೊಡ್ಬೇಕು, ಇಲ್ಲ ಕಿಡ್ನಿ ಮಾರಿ ಕೊಡ್ಬೇಕು.
ತಡಿ ಬಂದೆ ರೀ,
ಅವ್ನು ಟ್ರಂಕ್ನಾಗ ಮನ್ಯಾಗ ತುಂಬ ತುಂಬ ಇಟ್ಟಿರ್ತಾರ, ಅವ್ನು ಕೊಡಕ್ಕೆ ನಮ್ನಿ ಮಾಡ್ತಾರ ನೋಡಿ ಇವ್ರು.
ತಗೊಳ್ರಿ ಚೆಕನ.
ಇದನ್ನ ತಗೊಂಡು ಏನ್ ಮಾಡಂದ್ರಿ ನಾ?
ನೀವ್ ಹೇಳಿದ್ರಲ್ಲ ಕಿಡ್ನಿ ಮಾರಿ ಸಾಲ ಮನ್ನಾ ಮಾಡ್ತೀವಂತಂದ್, ಅದಕ್ಕ ನನ್ ಕಿಡ್ನಿ ತಗೊಂಡು ನೀವು ಸಾಲ ಮನ್ನಾ ಮಾಡ್ಕೇಳ್ರಿ.
ಏನ ಬಾಯಿ ತಪ್ಪ ಅಂದಿನ ಬಿಡವಿ, ಇಟ್ಟಾಗ ಸೀರಿಯಸ್ ತಗೊಂಡಿನಿ.
ಇಲ್ಲಿ ತಗೊಳ್ರಿ, ನಿಮ್ದ್ ಯಾಕ ಭಾಳ ಆಗೇತಿ, ಕಷ್ಟ ಅನ್ನೋದ್ ಕೇಳೋದಿಲ್ಲ, ಸುಖ ಅನ್ನೋದ್ ಕೇಳೋದಿಲ್ಲ, ದುಡ್ಡು ತಗೊಂಡ ಹೋಗ್ರಿ, ತಗೊಳ್ರಿ.
ಇಲ್ಲ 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 ಬ್ಯಾಡ ಬ್ಯಾಡ್ರಿ, ಮುಂದಿನ ವಾರ ಕಟ್ಟತ್ರ ಅಂತ ನಾವ್ ಹಾಕಿನಿ.
ಇರ್ಲಿ ಬರ್ರಿ ಸರ, ರೊಕ್ಕ ತಗೊಂಡ ಹೋಗ್ರಿ, ಬರ್ರಿ ಸರ.
ಬ್ಯಾಡ್ರಿ ಯವ್ವ, ಮುಂದಿನ ವಾರ ಕಟ್ಟಕತ್ರ ಅಂತ ನಾವ್ ಹಾಕಿನಿ.
ಹೋಗ್ ಹೋಗ್, ಮುಂದಿನ ವಾರ ಬಾ, ನಿನ್ ತಲಿನ ಬಳಸ್ಲಿದ್ರು ಕೇಳು.
ನಾನು ಮುಂದಿನ ವಾರ ಕಟ್ಟಿಂಗ್ ಮಾಡ್ಸಲ್ಲ, ಸೀದಾ ಇಲ್ಲಿಗೆ ಬರ್ತೀನಿ. ಇವ್ನು ಅವನು ಈ ಸಂಘ ಸಲ ತುಂಬ್ಕೊಳ್ಳೋದು ಬೇಡ, ಇವ್ನು ಅವ್ನು ಲಗ್ನ ಆಗೋದು ಬೇಡ. ಸುಮ್ಮ ಯಾವ್ದಾರ ಮಟ್ಟಕ್ಕೆ ಹೋಗಿ ಜೈ ಬಾಬ್ಲ ಅಂತೇಳಿ ಕುಡ್ಕೊಂತ ಕುಂತ ಬಿಡ್ತೀನಿ ಅವ್ನು ಅವನು.
ಇತ್ತಿತ್ಲಾಗ ವಾರದ ಸಂಗಿನವ್ರ ಕಾಟನ ಭಾಳ ಆಗೈತಿ ನೋಡ್ರಿ ನಮಗ.
ಅದಕ್ಕ ನಾನಾಗ್ಲಿ ನನ್ನ ಮಕ್ಕಳಾಗ್ಲಿ ಎಲ್ಲಿ ಸಾಲ ಮಾಡಿಲ್ಲ, ಯಾರಿಗೆ ಸಾಲ ಕೊಟ್ಟಿಲ್ಲ ನೋಡ್ರಿಪ್ಪ ನಾವು.
ಏ ನಿಮ್ದ್ರ ಚಲೋ ಬಿಡ್ರಿ. ಅಲ್ಲ ಮೊನ್ನೆ ಒಂದು ವರ ಬಂದೈತ್ರಿ ಹುಡುಕೊಂದು, ಅವ್ನ ಹಿಂದ್ ಫೈನಾನ್ಸ್ ಅವ್ರು ಓಡಿ ಬಂದಾರ್ರಿ ಅವ್ನ ಹುಡುಕೋತ.
ಹೌದ್ರಿ, ಇತ್ತಿತ್ಲಾಗ ಕುಡ್ಯಾಕ ಅದಕ್ಕ ಇದಕ್ಕ ಅಂತ ಹೇಳಿ ಯಾವ್ದಾರ ಸುಳ್ಳು ಹೇಳಿ ಸಾಲ ಮಾಡೋದು, ಕಣ್ಣು ತಪ್ಪಿಸಿ ಅಡ್ಡಾಡೋದು, ಎದಕ್ ಬೇಕ್ರಿ ಇಂಥ ಜಲಮ? ಥೂ. ನನ್ನ ಎರಡು ಮಕ್ಳು ಅದಾವಲ್ರಿ, ಒಂದೊಂದು ಮುತ್ತಿದ್ದಂಗ್ರಿಪ್ಪ, ಮುತ್ತಿದ್ದಂಗ ನೋಡ್ರಿ.
ಯಪ್ಪ, ಅಣ್ಣ ವೈನಿ ಕೂಡ ಏನೋ ಸ್ವಲ್ಪ ಪರ್ಸನಲ್ ಮಾತಾಡ್ಬೇಕತ್ತ, ನೀ ಹೂ ಅಂದ್ರ ಅಷ್ಟ.
ನೋಡ್ರಿ, ನನ್ನ ಮಗ ನಾ ಹಾಕಿದ ಗೆರೆ ದಾಟೋದಿಲ್ಲ.
ಏ ಅವ್ರಿಬ್ರು ನೋಡಿದ್ರೆ ಗೊತ್ತಾಗತ್ ಬಿಡ್ರಿ.
ಯಪ್ಪ ಪಿತ್ರು, ನಾ ಏನ್ ಹೇಳಿ ನೀನ್ ಏನ್ ಮಾಡಕತ್ತಿ?
ಬಿಗ್ರ ಏನಿಲ್ಲ, ಹುಡುಗ ಹುಡುಗಿ ಸ್ವಲ್ಪ ಮಾತಾಡ್ಬೇಕಂತ ಬಿಡ್ತೀರೇನ?
ಬಿಡುನ್ ತಗೋರಿ, ಯಾಕಂದ್ರೆ ಮುಂದೆ ಇಬ್ರು ಗಂಡ ಹೆಂಡತಿ ಆಗೋರು ಅದಾರಲ್ಲ, ಅವ್ರ ಕಷ್ಟ ಸುಖ ಒಂದ್ ಸ್ವಲ್ಪ ನೋಡ್ಕೊಲಿ.
ನೀವು ತಿಳಿದಾರ ನೋಡ್ರಿಪ್ಪ, ನಿಮ್ಗೇನ್ ಹೇಳುದು ಮಗನ? ಬೆರಿಕಿ ಅಂತ ಹಸರು ಹೊಟ್ಟೆನಪ್ಪ ಮಗ ಇವ.
ಅಕ್ಕವ್ರ, ನಾ ಅಂದ್ರೆ ನಿಮ್ಗೆ ಇಷ್ಟ ಅನ್ರಿ?
ಹ್ಞೂ ರೀ, ನಿಮ್ಮನ್ನ ವಾರಿಗನ್ನಿಲ್ಲಿ ನೋಡೇ ಇಷ್ಟಪಟ್ಟೇನ್ರಿ.
ಯಾಕ್ರಿ ನಿಮ್ಮ ನಿಮ್ಮ ಮ್ಯಾಳಗಣ್ಣದನ್ರಿ?
ಏ ಹಂಗೇನಿಲ್ರಿ, ನೀವು ಭಾಳ ಚಂದ ಕಾಮಿಡಿ ಮಾಡ್ತೀರಿ.
ಆ ಹೌದು ಹೌದ್ರಿ, ನಾ ಆಗ ಕಾಮಿಡಿ ಮಾಡ್ತಿರ್ತೀನಿ ರೀ, ಪಂಚ ಆಗಂಗಿಲ್ರಿ.
ಹಂಗ ಇನ್ನೊಂದು ಕಾಮಿಡಿ ಮಾಡ್ರಲ್ಲ.
ಮುಂದ್ ಮಾಡ್ತೀನಿ ನೋಡ್ರಿ, ಮದುವೆ ಆಗಿಂದ ಮಾಡ್ತೀನಂತ.
ಏ ಪುಟ್ಯ, ಲೇ ಪುಟ್ಯ,
ಯಾರೋ ಪುಟ್ಟಿ ಮಾರೋರು ಬಂದ್ರೇನು ನೋಡ್ರಿ.
ಪುಟ್ಟಿ ಮಾರೋರ್ರಿ? ಯಾಕ್ರಿ ನಿಮಗೆ ಪುಟ್ಟಿ ಅಂದ್ರೆ ಭಾಳ ಇಷ್ಟ ಅನ್ರಿ?
ಹಂಗೇನಿಲ್ರಿ, ನಿಮ್ಮ ಹೆಸರು ಪುಟ್ಟರಾಜ್ ಅಲ್ಲ, ಅದಕ್ಕೆ ಇವತ್ತಿನಿಂದ ಪುಟ್ಟಿ ಅಂದ್ರೆ ಭಾಳ ಇಷ್ಟ.
ಹಾಂ ರೀ. ಹಾಂ
ಏ ಯಾರ್ ಬೇಕ್ರಿ?
ನಿಮ್ಮ ಮಾಮ ಬೇಕು ಮಗಣ.
ಏ ನಮ್ಮ ಮಾಮ ಗೊರೆಗದಾಳ, ಅಲ್ಲೇ ಗೊರೆ ಹೊರಿ.
ಲೇ ಮಜಾಕ್ ಮಾಡಕ್ ಬಂದಿ ನಮಗಣ. ಲೇ ಪುಟ್ಯ ಅಂದ್ರೆ ಯಾರಿಲ್ಲ?
ಪುಟ್ಟ ಅಲ್ಲೆಲ್ಲ ನೋಡಿ.
ಲೇ ಪುಟ್ಯ, ಆ ಸಂಗೀನ ಸಾಲ ಕಟ್ಟೋದ್ ಬಿಟ್ಟ ಇಲ್ಲಿ ಹುಡುಗಿ ಜೊತೆ ಪ್ರೇಮದ ಆಟ ಮಾಡಕತ್ತಿ ಆ ಮಗನ. ಮೊದಲು ಸಂಗೀತ ಸಾಲ ಕಟ್ತೇ ಇಲ್ಲ?
ಏನ್ ನಾ ಅಲ್ರಿ ಅವ, ಇವ ಯಾರ ಅಡ್ರೆಸ್ ತಪ್ಪ ಬಂದನ್ರಿ, ಹುಚ್ಚುಳ ಮಗ ಇದು.
ಏ ನಾ ಯಾಕೆ ಅಡ್ರೆಸ್ ತಪ್ಪರ್ಲು? ಕರೆಕ್ಟ್ ಅಡ್ರೆಸ್ಕ ಬಂದಿನ. ಅಲ್ಲ, ಈ ವಾರದ ಸಂಗೀನ ರೊಕ್ಕ ಕಟ್ತೇನ್ ಒದ್ ಎಳ್ಕೊಂಡ್ ಹೋಗ್ಲೆ.
ಏಯ್ ಎದ್ದಳ ಮೇಲೆ.
ಯಾಕೆ ಬಿಗ್ರ?
ಹಿಂಗ ಎಷ್ಟು ಮಂದಿಗೆ ಸುಳ್ಳು ಹೇಳಿ ನೀನು?
ನಾನೇ ಸುಳ್ಳು ಹೇಳೇನ್ ಬಿಗ್ರ?
ಅಲ್ಲ, ನನ್ನ ಮಗ ಸಾಲನ ಮಾಡೋದಿಲ್ಲ ಅಂತ ಹೇಳಿದಿಲ್ಲ ನನಗ.
ನಾ ಹೇಳಿದ್ದು ನನ್ನ ಸಣ್ಣ ಮಗ ಸಾಲ ಮಾಡಲ್ಲ ಅಂತ ಹೇಳ್ರಿ. ನನ್ ದೊಡ್ಡ ಮಗ ಕುಡ್ಯಾಕ ಅದಕ್ಕೆ ಅದಕ್ಕೆ ಅಂತ ಹೇಳಿ ಸ್ವಲ್ಪ ಸಾಲ ಮಾಡ್ಕೊಳ ಅಷ್ಟೇ ರೀ.
ಏನ ನಿನ್ನ ಮಗ ಕುಡಿತಾನ? ಇಲ್ಲಿಂದ ಸರಳ ಜಾಗ ಖಾಲಿ ಮಾಡಿ ನೀನು.
ಹಂಗ್ಯಾಕ ಅದಕ್ಕೆ ಯಾಕೆ ಇಷ್ಟ ಮಾಡ್ತೀವಪ್ಪ? ಹೊಕ್ಕೇನ್ ಬಿಡ.
ಅಲ್ಲ, ಮತ್ತ ನಾನು ನೋಡಿ ಮೀಸಿ ತಿರುತಿ ಏನ? ಏನ್ ಕಟ್ಟಿದ ನಾಯಿ ಬೆಚ್ಚಂಗಿನ ಎನ್ನಾಯಿ ನಡುತ್ತೆ? ಮೊದಲು ಇಲ್ಲಿಂದ ಜಾಗ ಖಾಲಿ ಮಾಡ.
ನನ್ನ ಮಗ ಹೆಣ್ಣು ಕೊಳ್ಳಾರ ಯಾರ್ದಾರು?
ಏಯ್ ಯಾಕೋ ಯಾಕೆ ಇಲ್ಲಿ ಬಂದು ಕಮ್ಮಿ ಮಾಡಕತ್ತಿ? ಆ ಕಡೆ ಎಲ್ಲರೂ ಹೋಗ್ಬೇಕಿಲ್ಲ.
ಇನ್ನೇ ಈಗ ನಿನ್ ಮ್ಯಾಗ್ ಲವ್ ಆಗಿತ್ತು, ಎಲ್ಲ ಹಾಳ್ ಮಾಡಿಟ್ಟಿ ಮಡ್ಸ.
ಬಂಗಾರಿಯವ್ರ, ಅಕ್ಕೋರ,
ಮಗನ ಈ ವಾರದ ಕಂತ್ ಕಟ್ಟಿದ ಉಳಿತಿ, ಇಲ್ಲಿಗೆ ಅವ್ರು ನಿನ್ ಹೆಣ್ಣು ಕೊಳ್ಳಾರಂಗ ಮಾಡ್ತಾನ ನೋಡ ಮತ್ತ.
ನೋಡ್ ಮಗನ, ಎಲ್ಲ ಬಂದ್ ಹಾಳ ಮಾಡಿ ಮತ್ತೆ ನಾನು ಕೊಳ್ಳಾರ್ದಂಗ ಮಾಡ್ತೀವ. ಶೇಂಗಾ ಪುಟ್ಟನ್ ಕೊಬ್ಬರಿ ಬೆಲ್ಲ ಒಯ್ದು. ಅಪ್ಪಾಜಿ ಬಂದ, ಅಪ್ಪಾಜಿ ಬಂದ, ಅಪ್ಪ ಅ- ಅಪ್ಪಾಜಿ ನೀರ್ ಹೇಳಿ ಅವಂಗ ಹಗಳ ಸುಟ್ಟು ಕಾಮಿಡಿ ಮಾಡಾಕತ್ತಾನ. ಆ, ಆ, ಅಪ್ಪಾಜಿ.
ಪುನಃ ಮರ್ಯಾದೆ ಕಳೆದಿಯಲ್ಲ ನೀನು, ಅಪ್ರಯೋಜಕ. ಇವನ್ನ ಮಿನಿ ಸಾಲ ಕೊಟ್ಟಿಯಲ್ಲ ನೀನು ಅವನ. ಥು, ಈ ಜಲಮದಲ್ಲಿ ಇಬ್ರು ಉದ್ಧಾರ ಆಗೋದಿಲ್ಲ.
ಅಪ್ಪಾಜಿ, ಡ್ಯಾಡಿ.
ಏ ಅಪ್ಪಾಜಿ ಮಾರ್ಯವನ, ಮೊದಲ್ ರೊಕ್ಕ ಕೊಟ್ಟು ಮಾತಾಡ್ಲಿ. ಅಪ್ಪಾಜಿ ಅತ್ತ ಅಪ್ಪಾಜಿ.
ರೊಕ್ಕ ಕೊಡ್ತೀನಿ, ಆದ್ರ ನಾ ಇಲ್ಲಿದ್ದಿದ್ದ ಅಡ್ರೆಸ್ ನಿನಗ ಕೊಟ್ಟ ಆ ಹಲ್ಕಟ್ಟ ಹರಾಮ್ಕೋರ್ ಬೋಳಿ ಮಗ ಯಾರು ಹೇಳ್ಬೇಕು ನನಗೆ ಹೇಳ.
ಹಾಯ್ ಫ್ರೆಂಡ್ಸ್, ನಾ ಒಂದ್ ವಾರದಿಂದ ಒಂದ್ ಇಂಪಾರ್ಟೆಂಟ್ ಕೆಲ್ಸಕ್ಕೆ ಹೋಗ್ತೀನಿ ಅಂತ ಹೇಳಿದ್ನಲ್ಲ, ಅದೇ ಈ ಕೆಲಸ. ಈ ಕೆಲಸ ಆದ್ಮೇಲೆ ನೋಡಿ ಫ್ರೆಂಡ್ಸ್, ನಮ್ಮ ಅಣ್ಣನ ಹೆಂಗ ಹಾಕೊಂಡ್ ರುಬ್ಬಾಕತ್ತಾರ. ಬಾಯ್ ಫ್ರೆಂಡ್ಸ್, ಯಾಕೋ ಸಿಚುವೇಶನ್ ಡೇಂಜರ್ ಆಗಂಗೈತಿ. Bye friends.
ನಾವು ಗಿಡ್ಡ ಬೋಸಡಿಕೆ ಎಲ್ಲ ಲಗ್ನ ಹಾಳು ಮಾಡಿ.
ಅಯ್ಯಪ್ಪ, ನನ್ ರೊಕ್ಕ.